ಒಮ್ಮೆ ಇಂದ್ರ ವೃತ್ರಾಸುರನ ಸಂಹಾರ ಮಾಡಿದಾಗ ಅವನಿಗೆ ಬ್ರಹ್ಮಹತ್ಯೆ ಬಂತು. ಇಂದ್ರ ಕಮಲದ ನಾಳದ ಒಳಗೆ ಹೋಗಿ ಸೇರ್ಕೊಂಡ. ಅವನಿಗೆ ಬ್ರಹ್ಮಹತ್ಯೆ ಬಂದಿದೆ, ಅದರ ಪರಿಹಾರಕ್ಕೆ ಅವನು ತಪಸ್ಸು ಮಾಡಬೇಕಾಗಿದೆ. ಕಮಲನಾಳದಲ್ಲಿ ಸೇರ್ಕೊಂಡಿದ್ದಾನೆ. ಈ ಕಡೆ ಮಳೆ ಸುರಿಸಲು ಯಾರು ಇಲ್ಲದೇ ಇರೋದ್ರಿಂದ ಇಂದ್ರನೇ ನಮಗೆ ಮಳೆಯನ್ನು ಕೊಡುವಂಥವನು. ಇಂದ್ರ ಯಾವಾಗ ಪದವಿಯಲ್ಲಿ ಕೆಲಸ ಮಾಡ್ತಾ ಇಲ್ಲವೋ ಲೋಕದಲ್ಲಿ ಮಳೆ ಇಲ್ಲದಂತಾಯ್ತು. ಮಳೆ ಇಲ್ಲದೆ ಇರೋದ್ರಿಂದ ಎಲ್ಲ ಕಡೆ ಕ್ಷಾಮ ಬಂದಿದೆ. ಅಗಸ್ತ್ಯರು ತಾವೇನು ಮಾಡಿದ್ರು, ತಮ್ಮ ಆಚಾರ ವಿಚಾರಗಳಿಗೆ ಆಹ್ನಿಕಗಳಿಗೆ ತೊಂದರೆ ಆಗದೇ ಇರುವಂತೆ ಕಾವೇರಿ ನೀರನ್ನ ಒಂದಿಷ್ಟು ಕಡೆ ತಮ್ಮ ಕಮಂಡಲಿನಲ್ಲಿ ಹಿಡಿದಿಟ್ಟುಕೊಂಡು ಬಿಟ್ಟಿದ್ದಾರೆ. ಇಡೀ ಕಾವೇರಿ ನೀರನ್ನ, ಸಮುದ್ರದಂಥ ಸಮುದ್ರವನ್ನ ಒಂದು ಆಚಮನ ಮಾಡಿ ಮುಗಿಸಿದವರು ಅಗಸ್ತ್ಯರು. ಕಾವೇರಿ ನೀರನ್ನ ಹಿಡಿದುಕೊಳ್ಳೋದೇನು ದೊಡ್ಡ ಮಾತಾಗಿರ್ಲಿಲ್ಲ. ಅವ್ರಿಗೆ ಬೇಕಿತ್ತು, ಅವ್ರು ತೆಗೆದಿಟ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಅವ್ರು ಇಟ್ಕೊಂಡಿದ್ದು ಬರೀ ಒಂದು ಕಮಂಡಲ್ ಅಷ್ಟೇ ಅಲ್ಲ, ಇಡೀ ಕಾವೇರಿ ನೀರನ್ನೇ ಕೇವಲ ಕಮಂಡಲಿನಲ್ಲಿ ಹಿಡಿದಿಟ್ಕೊಂಡಿದ್ದಾರೆ. ಅವ್ರು ತಮ್ಮ ಪಾಡಿಗೆ ತಾವು ಅನ್ನಿಕ ಮಾಡ್ತಾ ಇದ್ದು ಬಿಟ್ಟಿದ್ದಾರೆ. ಲೋಕದಲ್ಲಿ ಮಳೆ ಇಲ್ಲ, ಇರೋ ಒಂದು ನದಿ ನೀರನ್ನು ಇವ್ರು ಹಿಡಿದಿಟ್ಕೊಂಡಿದ್ದಾರೆ, ಏನ್ ಮಾಡೋದು? ಕೊನೆಗೆ ಸುಬ್ರಹ್ಮಣ್ಯ ಒಂದು ಕಾಗೆಯ ರೂಪದಲ್ಲಿ, ಸುಬ್ರಹ್ಮಣ್ಯ ಅಂದ್ರು ಸ್ಕಂದ ಅಂದ್ರು ಕಾಮ ಅಂದ್ರು ಎಲ್ಲರೂ ಒಂದೇ. ಆ ಸ್ಕಂದ ಒಂದು ಕಾಗೆಯ ರೂಪದಲ್ಲಿ ಇವರ ಆಶ್ರಮಕ್ಕೆ ಬಂದ. ಬಂದವನೇ ಆ ಕಮಂಡಲನ್ನೆಲ್ಲ ಉರುಳಿಸಿದ. ಕಮಂಡಲು ಉರುಳಿಸೋದು ಅಂತಂದ್ರೆ ನದಿ ನೀರೇ ಹರಿಯಿತು ಅಂತ ಅರ್ಥ. ಯಾವಾಗ ಅವನು ಕಮಂಡಲು ಉರುಳಿಸ್ಲಿಕ್ಕೆ ಬಂದನೋ ಕೂಡಲೇ ಅಗಸ್ತ್ಯರಿಗೆ ಗೊತ್ತಾಯ್ತು, ಅದನ್ನು ಓಡಿಸ್ಬೇಕು, ಹೊಡಿಬೇಕು ಅಂತ ಬಂದ್ರು. ಒಂದಿಷ್ಟು ದೂರ ಅದು ಹಾರ್ಕೊಂಡು ಹೋಯ್ತು ಕಾಗೆ, ಇವ್ರ ಕೈಲಿ ತಪ್ಪಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಂತ ಕಾಗೆ ಒಂದು ಬಾಲಕನ ರೂಪದಲ್ಲಿ ಎದುರಿಗೆ ನಿಂತ್ಕೊಂಡಿದೆ. ಆ ವ್ಯಕ್ತಿ ಹೇಳಿದ, ಇಲ್ಲ, ನಾನೇ ಕಾಗೆ ರೂಪದಲ್ಲಿ ಬಂದಿದ್ದು, ಆದರೆ ಲೋಕಕ್ಕೆ ತೊಂದರೆ ಆಗ್ತಾ ಇದೆ, ದಯಮಾಡಿ ನೀವು ಇರೋ ಬರೋ ನೀರನ್ನೆಲ್ಲ ಸಂಗ್ರಹ ಮಾಡಿ ಇಟ್ಟುಕೊಂಡ್ರೆ ಜನಕ್ಕೆ ತೊಂದರೆ ಆಗತ್ತೆ. ಯಾವ ಜನರು ನಿಮಗೇನು ತಪ್ಪನ್ನು ಮಾಡಿಲ್ಲ ಅಲ್ವಾ, ನಿಮಗ್ ಬೇಕು ಅಂತ ನೀವು ಹಿಡಿದಿಟ್ಕೊಂಡಿದ್ದೀರಿ, ಆದ್ರೆ ಅದರಿಂದ ಲೋಕಕ್ಕೆ ತೊಂದರೆ ಆಗ್ತಾ ಇದೆ, ದಯಮಾಡಿ ಹೀಗೆ ಮಾಡಬೇಡಿ ಅಂತ ಲೋಕದ ಪರವಾಗಿ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿಕೊಂಡ. ಅವಾಗ ಅಗಸ್ತ್ಯರಿಗೆ ವಾಸ್ತವ ಅರ್ಥ ಆಯ್ತು, ನಿಜ ಇದರಲ್ಲೇನು ತಪ್ಪಿಲ್ಲ ಅನ್ನಿಸ್ತು. ಕೂಡಲೇ ಅವರು ಸುಬ್ರಹ್ಮಣ್ಯನಿಗೆಲ್ಲ ಕಾವೇರಿಗೆ ವರ ಕೊಟ್ರು. ಎಷ್ಟು ಕಾಲವೇ ಕಳೀಲಿ, ಎಂಥ ಬರಗಾಲವೇ ಬರಲಿ, ಕಾವೇರಿ ನದಿ ನೀರು ಬತ್ತೋದು ಬೇಡ ಅಂತ. ಅವರ ವರಬಲದಿಂದ ಇಂದಿಗೂ ಕೂಡ ಕರ್ನಾಟಕದಲ್ಲಿ ಪ್ರಮುಖವಾಗಿ ಹರಿಯುವಂತಹ ಕಾವೇರಿ ಸಮೃದ್ಧವಾಗಿ ಎಲ್ಲ ಕಡೆಯೂ ಕೂಡ ಹರಿದು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಹೋಗೋದನ್ನು ನಾವು ಕಾಣಬಹುದು.